Mangaluru ನಗರದಲ್ಲಿ ಬೆಸೆಂಟ್ ಇವ್ನಿಂಗ್ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಇದರ ಉದ್ಘಾಟನಾ ಕಾರ್ಯಕ್ರಮ ಭಾನುವಾರ ನೆರವೇರಿತು. ಕದ್ರಿ ಶ್ರೀ ಕ್ಷೇತ್ರದ ದೇವಸ್ಥಾನದ ಪಕ್ಕದಲ್ಲಿರುವ ಗೋಕುಲ್ ಹಾಲ್ನಲ್ಲಿ ಕಾರ್ಯಕ್ರಮ ನಡೆಯಿತು. ಸಾಮಾಜಿಕ ಸೇವಾ ಮನೋಭಾವನೆಯಿಂದ ಸ್ಥಾಪನೆಗೊಂಡ ಬೆಸೆಂಟ್ ಇವ್ನಿಂಗ್ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಇದರ ಉದ್ಘಾಟನೆಯನ್ನು ಬೆಸೆಂಟ್ ಮಹಿಳಾ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರಾದ ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ಟಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ತಾನು ಕಲಿಸಿದ ವಿದ್ಯಾರ್ಥಿಗಳು ಸೇರಿಕೊಂಡು ಇಂತಹ ಸಮಾಜ ಸೇವಾ ಟ್ರಸ್ಟ್ ಮಾಡಿಕೊಂಡು ಸಮಾಜಕ್ಕೆ ತಮ್ಮ ಸೇವೆಯನ್ನು ಮಾಡುತ್ತಿರುವುದು ತುಂಬ ಸಂತೋಷದಾಯಕ ವಿಚಾರ ಎಂದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವೆಯ ಜೊತೆಯಲ್ಲೇ ತಮ್ಮ ತಮ್ಮ ಆರೋಗ್ಯದ ಕುರಿತು ಕೂಡ ಗಮನ ಹರಿಸುವುದು ಮುಖ್ಯ ಎನ್ನುವ ಅಭಿಪ್ರಾಯಪಟ್ಟರು.
ಕಾಲೇಜಿನ ದಿನಗಳನ್ನು ಅದು ನೆನಪಿಸಿಕೊಳ್ಳುವಂಥದ್ದಾಗಿದೆ. ಈಗ ಹೆಚ್ಚಿನ 99% ನಮಗೆ ಎಲ್ಲರೂ ಚಿರಪರಿಚಿತರೇ. ಒಂದು NSS ಕ್ಯಾಂಪಲ್ಲಿ ಇದ್ಕೊಂಡು ಯಾವ ರೀತಿಯಲ್ಲಿ ಕ್ಯಾಂಪಿನ ಉದ್ಘಾಟನೆ ಆಗ್ತಾ ಇದೆ, ಅದೇ ರೀತಿಯಲ್ಲಿ ಉದ್ಘಾಟನೆ ಆಗ್ತಾ ಇದೆ ಇವತ್ತು. ಹೆಚ್ಚಿನವರು ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆ ಒಳ್ಳೆ ಗೌರವಯುತವಾದಂಥ ಒಂದು ಜವಾಬ್ದಾರಿಯುತವಾದಂಥ ಸ್ಥಾನಮಾನಗಳನ್ನು ಇವರು ಪಡ್ಕೊಂಡಿದ್ದಾರೆ. ಬಹಳ ಖುಷಿ. ಈಗ ಗುರುಗಳಿಗೆ ಅದಕ್ಕಿಂತ ಮಿಗಿಲಾದ ಸಂತೋಷ ಯಾವುದೂ ಇಲ್ಲ. ವಿದ್ಯಾರ್ಥಿಗಳು ಕೂಡ ಮಕ್ಕಳ ಹಾಗೆ. ಹಾಗಾಗಿ ಮಕ್ಕಳು ಯಾವ ರೀತಿಯ ಸುಖವನ್ನು ಪಡೀತಾರೋ ಅದೇ ರೀತಿ ಸುಖವನ್ನು ನನ್ನ ವಿದ್ಯಾರ್ಥಿಗಳೆಲ್ಲರೂ ಅನುಭವಿಸ್ತಾ ಇದ್ದಾರೆ. ಬಹಳ ಖುಷಿ. ಸಾಮಾಜಿಕ ಜವಾಬ್ದಾರಿಗಳನ್ನು ಹೊರುವುದಂತ ಹೇಳಿದ್ರೆ ಈ ರೀತಿಯ ಚಾರಿಟೇಬಲ್ ಟ್ರಸ್ಟ್ಗಳನ್ನು ಮಾಡುವಂಥದ್ದು. ಹೇಗೆ ಸಣ್ಣ ಮಟ್ಟದಲ್ಲಿ ಬೆಸೆಂಟ್ಗೆ ಮಾತ್ರ ಸೀಮಿತವಾದಂಥ ಒಂದು ವ್ಯಾಪ್ತಿ ಒಳಗೆ ನಡೀತಾ ಇದೆ. ಭವಿಷ್ಯದಲ್ಲಿ ನೀವು ಇದನ್ನು ವಿಸ್ತರಿಸಿಕೊಂಡು ಇಡೀ ಸಮಾಜಕ್ಕೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಂಥ ಒಂದು ಚಾರಿಟೇಬಲ್ ಟ್ರಸ್ಟ್ ಅನ್ನು ನೀವು ಮಾಡಿದ್ದೀರ ಅಂತ ಹೇಳುವಾಗ ನಂಗೆ ಬಹಳ ಖುಷಿ ಆಯ್ತು. ಸೊ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸಕ್ಕೆ ದೇವರ ಅನುಗ್ರಹ ಇದೆ.
ಟ್ರಸ್ಟ್ನ ಲಾಂಛನವನ್ನು ಲಯನ್ ಕಿಶೋರ್ ಡಿ ಶೆಟ್ಟಿ ಬಿಡುಗಡೆಗೊಳಿಸಿ, ಒಂದು ಕಾಲೇಜಿನಲ್ಲಿ ಕಲಿತ ವಿದ್ಯಾರ್ಥಿಗಳು ಜೊತೆ ಸೇರಿಕೊಂಡು ಇಂತಹ ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗಿಕೊಂಡಿರುವುದು ನಿಜವಾಗಿಯೂ ಸ್ವಾಗತಾರ್ಹ ಕಾರ್ಯ ಎಂದರು.
ಅಭಿನವ ಬಾಂಧವ್ಯ ದಾರುಣ ಯಾನ ಬೆಸೆಂಟ್ ಪ್ರೌಢಶಾಲೆ ಕಲ್ತಿನ ಒಂದನೇ ಐದನೇ ಮುಟ್ಟ ಬೆಸೆಂಟ್ ಪ್ರೌಢಶಾಲೆ ಕಲ್ತದೆ. ಬೆಸೆಂಟ್ದ 100ನೇ ವರ್ಷದ ಸಮಯಡು ಪ್ರೌಢಶಾಲೆದ ಜೋಕುಲಂಜಿ ಓಲ್ಡ್ ಸ್ಟೂಡೆಂಟ್ ಅಧ್ಯಕ್ಷ ಆದ ಆ ಒಂಜಿ ಕಾರ್ಯಕ್ರಮಡು ಭಾಗವಹಿಸಿನ ಹೆಮ್ಮೆ ಇಂಕುಂಡು. ಈ ಟ್ರಸ್ಟ್ ಮುಖಾಂತರ ದಾದಾಂಡಲ ಬೆಸೆಂಟ್ ಕೊರಿಯರ್ ಬಂದಾಂಡ ಐಟ್ಲ ಪಾಪದ ಜೋಕುಲು ಕನ್ನಡ ಮೀಡಿಯಂ ಕಲ್ತಿನಕುಲು ಬಂದ್ಬಿಡಲೇರು, ಆಗ ಕಾಲೇಜ್ ಡೇ ಉಂಟು, ಆಗ ಸ್ಕೂಲ್ ಡೇ ಉಂಟು. ಐಕ್ ನಮ್ಮ ಈ ಟ್ರಸ್ಟ್ ಮುಖಾಂತರ ಅವರು ಬೇತೆ ವಾ ಒಂಜಿ ಕಾರ್ಯಕ್ರಮಗಳ ಕೊರಿಯ ಬಂದಾಂಡ ನಮ್ಮ ಮಲ್ತಿನ ಈ ಟ್ರಸ್ಟ್ ಯಾರು ಸಾರ್ಥಕತೆಯನ್ನು ಈಗ ಈ ಟ್ರಸ್ಟ್ ಉತ್ತರೋತ್ತರ ಅಭಿವೃದ್ಧಿ ಹೊಂದಲು.
ಈ ಸಂದರ್ಭದಲ್ಲಿ ಟ್ರಸ್ಟ್ ಅಕೌಂಟ್ನ ಸ್ಕ್ಯಾನರನ್ನು ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಶಿವಪ್ರಸಾದ್ ಶೆಟ್ಟಿ ಅವರು ಟ್ರಸ್ಟ್ ಅಕೌಂಟ್ಗೆ ಮೊದಲ ಸಹಾಯಧನ ಜಮೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭ ಬೆಸೆಂಟ್ ವಿದ್ಯಾಸಂಸ್ಥೆಯ ಬಳಿ ವಾಹನ ದಟ್ಟಣೆ ಇರುವ ಸಂದರ್ಭದಲ್ಲಿ ಸುಗಮ ಸಂಚಾರಕ್ಕಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸಾಮಾಜಿಕ ನೆಲೆಯಲ್ಲಿ ಸಮಾಜ ಸೇವೆ ಮಾಡುತ್ತಿರುವ, ವೃತ್ತಿಯಲ್ಲಿ ರಿಕ್ಷಾ ಚಾಲಕರಾಗಿ ದುಡಿಮೆ ಮಾಡುತ್ತಿರುವ ಕಾವೂರು ಗಾಂಧಿನಗರದ ನಿವಾಸಿ ರಮೇಶ್ ಅವರನ್ನು ಸನ್ಮಾನಿಸಲಾಯಿತು ಮತ್ತು ಅವರ ಪರಿಚಯವನ್ನು ಮುರಳೀಧರ ಪೂಜಾರಿ ಓದಿದರು. ಟ್ರಸ್ಟ್ನ ಸದಸ್ಯರನ್ನು ಶ್ರೀ ನೀಲೇಶ್ ಬೋಳೂರು ಪರಿಚಯಿಸಿದರು. ಗೌರವಾಧ್ಯಕ್ಷರಾದ ಶಿವಪ್ರಸಾದ ಶೆಟ್ಟಿ, ಅಧ್ಯಕ್ಷರಾದ ಪ್ರಸಾದ್ ಮರೋಳಿ, ಕಾರ್ಯದರ್ಶಿ ನವೀನ್ ಸಾಲ್ಯಾನ್, ಖಜಾಂಚಿ ಸುಧೀರ್ ಕದ್ರಿ, ಟ್ರಸ್ಟಿಗಳಾದ ನೀಲೇಶ್ ಕುಮಾರ್, ಅಜಯ್ ಪಟೇಲ್, ಸುಮಂತ್ ರಾವ್, ಗಣೇಶ್ ಕಾಮತ್, ಸುಧೀರ್ ಬೋಳೂರು, ಸತೀಶ್ ಉರ್ವಸ್ಟೋರ್, ನವೀನ್ ಕಾವೂರು, ರಘುವೀರ್ ಬಾಬುಗುಡ್ಡೆ, ತಾರನಾಥ್ ಉರ್ವ, ಮುರಳೀಧರ್ ಪೂಜಾರಿ, ಅಶೋಕ್ ಎಸ್ ಕಾವೂರು, ಸುಧೀರ್ ಕೆ ಬಜಾಲ್, ಶ್ರೀಧರ ಎಣ್ಮೆಕಜೆ, ಶಿವಶಂಕರ್ ಸುರತ್ಕಲ್, ಮಹೇಶ್ ಕೆ, ಅರುಣ್ ಬ್ಯಾಪ್ಟಿಸ್ಟ್. ಟ್ರಸ್ಟಿನ ಸದಸ್ಯರಾದ ಶಿವಶಂಕರ್ ಪ್ರಾರ್ಥಿಸಿದರು. ಟ್ರಸ್ಟಿನ ಕಾನೂನು ಸಲಹೆಗಾರರಾದ ಶ್ರೀಧರ ಎಣ್ಮೆಕಜೆ ಪ್ರಸ್ತಾವನೆಗೈಯುತ್ತಾ, ಸಮಾಜದಲ್ಲಿ ಜಾತಿ ಮತ ಭೇದ ಇಲ್ಲದೆ ಸುಖ ದುಃಖದ ಸಮಯದಲ್ಲಿ ಪಾಲ್ಗೊಳ್ಳುವವನೇ ನಿಜವಾದ ಗೆಳೆಯ. ಇದೇ ಉದ್ದೇಶದಿಂದ ಈ ಟ್ರಸ್ಟ್ ರಚಿಸಲ್ಪಟ್ಟಿದೆ ಎಂದರು.
ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಸಾಧಾರಣ 25-30 ವರ್ಷದ ದುಂಬು ನಮ್ಮ ಮಾತೆಲ್ಲ ಬೆಸೆಂಟ್ ಈವ್ನಿಂಗ್ ಕಾಲೇಜ್ ಅವೆಟ್ ಕಲ್ತೊಂದಿತ್ತು. ನಾವು ಅವೆಟ್ ಕಲ್ತದೆ, ಅವೆಟ್ ಬೊಕ್ಕ ಸ್ಪೆಷಲಿ ಪನೊಡು ಪಂಡ ನಮ್ಮ ಮಾತೆಲ್ಲ ಒಂಜಾರ ಕಾರಣ ಬೆಸೆಂಟ್ ಈವ್ನಿಂಗ್ ಕಾಲೇಜ್. ಅವೆತ್ತ ಒಟ್ಟಿಗೆ ಬೆಸೆಂಟ್ ಈವ್ನಿಂಗ್ ಕಾಲೇಜ್ ಇತ್ತಲ್ಲ NSS ಕಾರ್ಯಕ್ರಮ ಮಾತೆಲ್ಲ ಹೆಚ್ಚಾದ ಉಪ್ಪುನಕುಲು NSS.
ಬೆಸೆಂಟ್ ಈವ್ನಿಂಗ್ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ಗೆ ದೇವಾನುಗ್ರಹ ಉಂಟು ಪನ್ಪಿನಕ್ಕೆ ಒಂದು ಸಾಕ್ಷಿ ಪಂಡದ.
ರಘುವೀರ್ ಬಾಬುಗುಡ್ಡೆ ಸ್ವಾಗತಿಸಿದರು. ಪ್ರಧಾನ ಕಾರ್ಯದರ್ಶಿ ನವೀನ್ ಸಾಲಿಯಾನ್ ವಂದಿಸಿದರು. ಟ್ರಸ್ಟ್ ಸದಸ್ಯರಾದ ತಾರ್ನಾಥ್ ಉರ್ವ ಕಾರ್ಯಕ್ರಮ ನಿರೂಪಿಸಿದರು.